ಅನ್ಯಾಯ ಆಗಿದೆ. ನಾನು ಒಂದು ಶಬ್ದದಲ್ಲಿ ಹೇಳಬೇಕು ಅಂತಂದ್ರೆ, ದಲಿತರ ಹಣಕ್ಕೆ ಕನ್ನವನ್ನ ಹಾಕಿರ್ತಕ್ಕಂಥ ಮುಖ್ಯಮಂತ್ರಿ ಯಾರಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯ. ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಈಗ ಆಲ್ರೆಡಿ ಹೇಳಿದ್ರು. 22-23ರಲ್ಲಿ ಎಷ್ಟು SC ಹಣ, SCಗೆ ಮೀಸಲಿಟ್ಟಂತ ಹಣದಲ್ಲಿ 7,713 ಕೋಟಿ, 7,713 ಕೋಟಿ. ST ಅದರಲ್ಲಿ 3,430 ಕೋಟಿ, ಒಟ್ಟು 11,144 ಕೋಟಿ 23ರಲ್ಲಿ ತೆಗೆದರು. ಯಾರಿಗೋಸ್ಕರ? ಗ್ಯಾರಂಟಿಗೋಸ್ಕರ. ಬಂದ ಮೊದಲನೇ ವರ್ಷದಲ್ಲಿನೇ 11,144 ಕೋಟಿ. ಎರಡನೇ ವರ್ಷದಲ್ಲಿ 24ರಲ್ಲಿ ಎಷ್ಟು ತೆಗೆದ್ರು? SC ಆ ನಿಧಿಯಿಂದ 9,980 ಕೋಟಿ 66 ಲಕ್ಷ, 9,980 ಕೋಟಿ 66 ಲಕ್ಷ. ST ಇಂದ 4,302 ಕೋಟಿ 2 ಲಕ್ಷ, ಒಟ್ಟು 14,282 ಕೋಟಿ 68 ಲಕ್ಷ. ಒಟ್ಟು ಸೇರಿಸಿದ್ರೆ 25,000 ಕೋಟಿಗಿಂತ ಹೆಚ್ಚು ಹಣವನ್ನ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣದಲ್ಲಿ ತೆಗೆದರು. ಇವರು ಹೇಳ್ತಾರೆ, ನಾನು ದಲಿತರ ಉದ್ಧಾರವನ್ನ ಮಾಡ್ತೇನೆ, ಹಿಂದುಳಿದ ವರ್ಗಗಳ ಉದ್ಧಾರವನ್ನ ಮಾಡ್ತೇನೆ. ನಾನು ಕೇಳ್ತೇನೆ, SC STಗಳ ಸಮುದಾಯಗಳಿಗೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ, ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ, ತಾಂಡ ಅಭಿವೃದ್ಧಿ ನಿಗಮಕ್ಕೆ, ಬೋವಿ ಅಭಿವೃದ್ಧಿ ನಿಗಮಕ್ಕೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ, ಲಿಡ್ಕರ್ಗೆ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಕ್ಕೆ, SC ST OBC ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಬಿಜೆಪಿ ಸರ್ಕಾರದಲ್ಲಿ ಎಷ್ಟು ಹಣ ಇಟ್ಟಿತ್ತು ಅಷ್ಟು ಹಣ ಇವ್ರು ಇಡಲಿಲ್ಲ. ಇವ್ರು ಹೇಳ್ತಾರೆ ನಾನು ಹಿಂದುಳಿದ ವರ್ಗಗಳ ಮತ್ತು SC STಗಳ ಚಾಂಪಿಯನ್ ಅಂತ. 25,000 ಕೋಟಿ ಯಾರಿಗೆ ಕೊಟ್ಟಿದ್ದಾರೆ? ಗ್ಯಾರಂಟಿಗಳಿಗೋಸ್ಕರ. ನಂದು ಇನ್ನೊಂದು ಪ್ರಶ್ನೆ ಇದೆ, ನೀವು ಅಲ್ಪಸಂಖ್ಯಾತರಿಗೆ ಏನ್ ಸಾವಿರಾರು ಕೋಟಿ ಇಡ್ತೀರಲ್ಲ, ಅದ್ರೊಳಗೆ ಒಂದು ಪೈಸಾ ತೆಗ್ದಿದ್ದೀರಾ? ಒಂದು ಪೈಸಾ ತೆಗ್ದಿದ್ದೀರಾ? ತೆಗ್ದಿಲ್ಲ. ನೀವ್ ಹೆಂಗ್ ತೆಗೆದ್ರಿ? SC STಗಳ ಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣದಲ್ಲಿ ಕಳೆದ ಸರಿ 24ರಲ್ಲಿ 39,000 ಕೋಟಿನಲ್ಲಿ 14,000 ಕೋಟಿ. ಕಳೆದ ಸರಿ ಎಸ್ಸಿ ಎಸ್ಟಿಗಳ SCPTST ಇಟ್ಟಿರ್ತಕ್ಕಂಥ 25,000 ಕೋಟಿನಲ್ಲಿ 11,000 ಕೋಟಿ ಹೆಂಗ್ ತೆಗೆದ್ರಿ? ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮಕ್ಕೆ ಇಟ್ಟಿರ್ತಕ್ಕಂಥ, ಅವ್ರ ವಿಕಾಸಕ್ಕೆ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣದಲ್ಲಿ ಒಂದ್ ಪೈಸೆ ಮುಟ್ಟಲ್ಲ. ಆದ್ರೆ ದಲಿತರ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಕಲ್ಯಾಣಕ್ಕೆ ಇಟ್ಟಿರ್ತಕ್ಕಂಥ ಹಣನ ಹೆಂಗ್ ಬೇಕಂತ ತೆಗೀತ್ರಿ? ಕೇಳೋರಿಲ್ವಾ ನಿಮಗೆ? ಯಾಕೆ ನಮ್ಮ ಜಿಗಜಿಣಗಿ ಸಾಹೇಬರು ಬಹಳ ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ರು. ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡ್ತಾ ಇಲ್ಲ? ಮೊದಲನೇ ಬಾರಿಗೆ ಬಹುಶಃ ಕಾಂಗ್ರೆಸ್ನ ಒಬ್ಬ ದಲಿತ ನಾಯಕ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯದಲ್ಲಿ 25,000 ಕೋಟಿ ತೆಗೆದ್ರು ನೀವು ಸುಮ್ಮನೆ ಇದ್ರಲ್ಲ, ಯಾಕೆ? ದಲಿತರು ಅವ್ರಿಗೋಸ್ಕರ ಸಾಲ ಕೊಡೋದಕ್ಕೆ ಉಪಯೋಗ ಆಗ್ಬೇಕಾಗಿತ್ತು. ಅದು ಮೋಟಾರ್ ಸೈಕಲ್ ಕೊಡೋದಕ್ಕಿರ್ಬೋದು, ಕಾರ್ಗಳನ್ನು ಕೊಡೋದಕ್ಕಿರ್ಬೋದು, ಲಾರಿಗಳನ್ನು ಕೊಡೋದಕ್ಕಿರ್ಬೋದು, ಉಪಯೋಗ ಆಗ್ಬೇಕಾಗಿತ್ತು. ಆಮೇಲೆ ಬೋರ್ವೆಲ್ಗಳಿಗೆ ಉಪಯೋಗ ಆಗ್ಬೇಕಾಗಿತ್ತು. ನೀರಾವರಿಗೋಸ್ಕರವಾಗಿ ದಲಿತರ ಜಮೀನುಗಳಿಗೆ ನೀರಾವರಿಯನ್ನು ಮಾಡಿಕೊಡೋದಕ್ಕೋಸ್ಕರ ಉಪಯೋಗ ಆಗ್ಬೇಕಾಗಿತ್ತು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡೋದಕ್ಕೆ ಉಪಯೋಗ ಆಗ್ಬೇಕಾಗಿತ್ತು. ಈ ತರ ಮಾಡೋದ್ರಿಂದ ದಲಿತರ ಉದ್ಧಾರ ಆಗುತ್ತೆಯೇ ವಿನಃ ಪ್ರತಿ ತಿಂಗಳು 2,000 ರೂಪಾಯಿ ಹಾಕಿದ ತಕ್ಷಣ ಉದ್ಧಾರ ಆಗೋದಿಲ್ಲ. ಆದ್ರೆ ನಮ್ಮ ಹಿಂದುಳಿದ ವರ್ಗಗಳ ಚಾಂಪಿಯನ್ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರ ಸರ್ಕಾರ ದಲಿತರಿಗೆ ಒಂದು ಮಹಾ ಅನ್ಯಾಯವನ್ನು ಮಾಡಿದೆ. ಮತ್ತೆ ಈಗ ಈ ಸಾರಿ 7ನೇ ತಾರೀಕು ಬಜೆಟ್ ಮಾಡೋರಿದ್ದಾರಲ್ಲ, ಅವಾಗ ನಿಯರ್ಲಿ 15,000 ಕೋಟಿಯನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ. 1 ಕೋಟಿ ಅಲ್ಲ, 2 ಕೋಟಿ ಅಲ್ಲ, 15,000 ಕೋಟಿ ಹಣವನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ. ಆದ್ರಿಂದಲೇ ಇದು ನಮಗೆ ಮುಂಚೆನೆ ಗೊತ್ತಾಗಿ ನಾವು ನಮ್ಮ ಈ ತಂಡದಲ್ಲಿ ನಮ್ಮ ರಮೇಶ್ ಜಿಗಜಿಣಗಿ ಅವರ ನೇತೃತ್ವದಲ್ಲಿ ನಮ್ಮ ಹರ್ಷವರ್ಧನ್ ಅವರು, ನಾವು ನಮ್ಮ ಈ ತಂಡ ಏನಿದೆ ಉಡುಪಿ, ಮಂಗಳೂರು, ಚಿಕ್ಕಮಗಳೂರಿಗೆ ಹೋಗೋರಿದ್ದೇವೆ. ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಸೇರಿದಂತೆ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರ್ ಅವರು ನಮ್ಮ ಎಂಪಿಗಳು, 3 ಬಾರಿ MLA, ಬಹಳ ಹಳೆಯ ಸೀನಿಯರ್ ಕೇಂದ್ರ ಸಚಿವರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಜಿಗಜಿಣಗಿ ಸಾಹೇಬರು ಅಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಬಹಳ ದೊಡ್ಡ.
7 ಬಾರಿ MP, 3.